ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಬೆಂಗಳೂರು ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ ಸಹಯೋಗದಲ್ಲಿ ಮಂಡ್ಯ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮ 11-11-2025ನೇ ಮಂಗಳವಾರ ಬೆಳಿಗ್ಗೆ 11 ಗಂಟೆಯಲ್ಲಿ ಮಂಡ್ಯದ ಡಾಕ್ಟರ್ BR Ambedkar ಭವನ, ಸುಭಾಷ್ ನಗರದಲ್ಲಿ ನೆರವೇರಿತು. ಕಾರ್ಯಕ್ರಮವನ್ನು ದೀಪ ಬೆಳಗುವ ಮುಖಾಂತರ ಉದ್ಘಾಟನೆಗೊಳಿಸಿದ ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಎನ್ ಚಲುವರಾಯಸ್ವಾಮಿ ರವರು ಉದ್ಘಾಟನಾ ನುಡಿಗಳನ್ನಾಡಿ, ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ಸನ್ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸಂತೋಷ್ ಎಸ್ ಲಾಡ್ ರವರು ಕಾರ್ಮಿಕರ ಕುರಿತು ಮಾತನಾಡಿ, ವಿವಿಧ ವರ್ಗಗಳ ಕಾರ್ಮಿಕರಿಗೆ ಗಣ್ಯರ ಜೊತೆಗೂಡಿ ಸ್ಮಾರ್ಟ್ ಕಾರ್ಡ್ ಮತ್ತು ವಿವಿಧ ಸೌಲಭ್ಯಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕುಮಾರ್, ಜಿಲ್ಲಾಧಿಕಾರಿಗಳು ಮಂಡ್ಯ, ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಂಡ್ಯ, ಶ್ರೀಮತಿ ಲಲಿತಾಬಾಯಿ ಎಲ್, ಸಹಾಯಕ ಕಾರ್ಮಿಕ ಆಯುಕ್ತರು ಮೈಸೂರು ವಿಭಾಗ, ಡಾಕ್ಟರ್ SB Ravikumar, ಜಂಟಿ ಕಾರ್ಮಿಕ ಆಯುಕ್ತರು ಹಾಗೂ ಜಂಟಿ ಕಾರ್ಯದರ್ಶಿಗಳು ಬೆಂಗಳೂರು, ಶ್ರೀ ಪಿ ರವಿಕುಮಾರ್, ಮಾನ್ಯ ಶಾಸಕರು ಮಂಡ್ಯ ವಿಧಾನಸಭಾ ಕ್ಷೇತ್ರ, ಶ್ರೀ ದರ್ಶನ್ ಪುಟ್ಟಣ್ಣಯ್ಯ, ಶಾಸಕರು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ, ಶ್ರೀ KM Uday, ಶಾಸಕರು ಮದ್ದೂರು ವಿಧಾನಸಭಾ ಕ್ಷೇತ್ರ, ಶ್ರೀಮತಿ KR Nandini, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮಂಡ್ಯ, ಡಾಕ್ಟರ್ M Savita, ಕಾರ್ಮಿಕ ಅಧಿಕಾರಿ ಮಂಡ್ಯ ಉಪವಿಭಾಗ, ಪಾಂಡವಪುರ ಕಾರ್ಮಿಕ ಇಲಾಖೆಯ ಶ್ರೀ ರೂಪಾರವರು, ಪಾಂಡವಪುರ ಮಡಿವಾಳರ ಸಂಘದ ಅಧ್ಯಕ್ಷರಾದ ಹರಳಳ್ಳಿ ರಾಮಚಂದ್ರು, ತಾಲೂಕು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಹಿರೇಮರಳಿ ಯೋಗೇಶ್, ಬೀರಶೆಟ್ಟಹಳ್ಳಿ ಟಾಟಾ ಏಸಿ ಸ್ವಾಮಿ, ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಮಧು ಬೀರಶೆಟ್ಟಹಳ್ಳಿ, ಉಪಾಧ್ಯಕ್ಷರು ಕ್ಯಾತನಹಳ್ಳಿ ನಾಗೇಶ್, ಕೃಷ್ಣಣ್ಣ, ಅಭಿಲಾಷ್, ಮೆಡಿಕಲ್ ಚಂದ್ರು, ಸತೀಶ್, ಸಣ್ಮರಿ, ಜಾಂಟಿ ಮಹೇಶ್, ಮಂಜು, ಜಕ್ಕನಹಳ್ಳಿ ನಂದೀಶ್ ಸೇರಿದಂತೆ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರ ಸದಸ್ಯರು, ಮುಖಂಡರು ಭಾಗವಹಿಸಿದ್ದರು. ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ, ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ, ಆಟೋ ಚಾಲಕರ ಸಂಘಕ್ಕೆ.
ಆಟೋ ಚಾಲಕರ ಮಾಲೀಕರ ಸಂಘಕ್ಕೆ, ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ. ಆಟೋ ಚಾಲಕರು ಮತ್ತು ಮಾಲೀಕರ ಸಂಘಕ್ಕೆ, ಛಾಯಾಗ್ರಾಹಕರ ಸಂಘಕ್ಕೆ.
ಇಂದು ಕಾರ್ಮಿಕ ಇಲಾಖೆಯಿಂದ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಬೆಂಗಳೂರು, ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ ಇವರ ಸಹಯೋಗದಲ್ಲಿ ಮಂಡ್ಯ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಈ ಕಾರ್ಯಕ್ರಮಕ್ಕೆ ಕಾರ್ಯದರ್ಶಿಗಳಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ, ಎಲ್ಲ ಇತರೆ ಸಿಬ್ಬಂದಿಗಳಿಗೆ, ಎಲ್ಲ ಸಾರ್ವಜನಿಕ ಕಾರ್ಮಿಕ ಬಂಧುಗಳಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ, ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ, ಎಲ್ಲ ಫಲಾನುಭವಿಗಳಿಗೆ.
ಎಲ್ಲರೂ ಕೂಡ ಇತ್ತೀಚೆಗೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಕೃಷಿ ಕಾರ್ಮಿಕರನ್ನು ಕೂಡ ಈ ಒಂದು
ಇಡೀ ಜಿಲ್ಲೆಯಿಂದ ಅಸಂಘಟಿತ ಕಾರ್ಮಿಕ ವರ್ಗದ ನನ್ನೆಲ್ಲ ತಾಯಂದಿರು, ಅಣ್ಣ ತಮ್ಮಂದಿರಿದ್ದೀರ. ಬಹುಶಃ ನಮ್ಮ ಕಮಿಷನ್ರು ಉಮ್ಡಳ್ಳಿ ನನಗೆ ಭಾಳ ಖುಷಿ ಆಯಿತು, ಭಾಳ ವಿವರವಾಗಿ ಹೇಳಿದ್ದಾರೆ. ಅದನ್ನು ನಾವು ಸಹ ಬೆಂಬಲಿಸೋದಷ್ಟೇ, ಭಾಷಣ ಮಾಡೋಕ್ಕೆ ಏನು ಉಳಿಯೋದಿಲ್ಲ. ಏನೋ ಹೇಳ್ತಾರೆ, ಪ್ರತಿ 5 ವರ್ಷಕ್ಕೆ ಚುನಾವಣೆ ಆಗುತ್ತೆ, ಒಂದು ಯಾವ್ದಾದ್ರು ಒಂದು ಪಕ್ಷ ಸರ್ಕಾರ ಮಾಡ್ತಾರೆ, ಮಂತ್ರಿ ಆಯ್ತಾರೆ, ಶಾಸಕರಾಯ್ತಾರೆ. ಅಭಿವೃದ್ಧಿ ನಡಿಬೇಕು ಅಥವಾ ಅಭಿವೃದ್ಧಿ ಸ್ನೇಹಿತರು. 2004ರಲ್ಲಿ ಅವರು ಮೊದಲನೇ ಶಾಸಕ, ನಾನು ಅವಾಗ ಎರಡನೇ ಶಾಸಕ. ತುಂಬ ಬುದ್ಧಿವಂತ, ತುಂಬ ಸ್ಮಾರ್ಟ್ ಮತ್ತು ಭಾಳ ಶ್ರಮಜೀವಿ. ಅವನು ಒಬ್ಬ ಉದ್ಯಮಿ, ಭಾಳ ದೊಡ್ಡ ಸಾಹುಕಾರ, ಸಾಧಾರಣವಾದಂಥ ವ್ಯಕ್ತಿ ಅಲ್ಲ. ಬಳ್ಳಾರಿನಲ್ಲಿ ಕೊಂಡೂರು ಸಾಹುಕಾರ ಇದ್ರು, ಮಹಾರಾಜರು, ಘೋರ್ಪಡೆಯವರು, ಕೇಳಿದ್ರ? ಅವರ ಕ್ಷೇತ್ರದಲ್ಲಿ ಅವರ ವಿರುದ್ಧವಾಗಿ ಗೆದ್ದು ಬಂದಿರತಕ್ಕಂಥವ್ರು, ಸಾಧಾರಣವಾದಂಥ ವ್ಯಕ್ತಿ ಮೇಲೆ ಗೆದ್ದು ಬಂದವರಲ್ಲ. ಇವತ್ತು ಸಹ ಆ ಜಿಲ್ಲೆಯಲ್ಲಿ ತಮ್ಮದೇ ಆದಂಥ ರಾಜಕೀಯ ಕಳೆದ 5 ವರ್ಷ ಸರ್ಕಾರ ನಡೆದಿದ್ದಾಗ ನಾವೇನೆಲ್ಲ ನಿಮ್ಮಂಥವ್ರ ಜೊತೆ ಬಂದು, ನಿಮ್ಮ ಕಷ್ಟಕ್ಕೆ ಬಂದು, ನಿಮ್ಮ ಸುಖಕ್ಕೆ ಬಂದು ಸಂಘಟನೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದ ತಗೊಂಡು 138 ಜನ ಗೆದ್ದು ಸರ್ಕಾರ ರಚನೆ ಮಾಡಿದ್ರು. ಅವತ್ತಿಂದ ಇವತ್ತವರೆಗೂ ನಿರಂತರವಾಗಿ 100 ಕಿಲೋಮೀಟರ್ ಸ್ಪೀಡ್ ಅಲ್ಲ, 200 ಕಿಲೋಮೀಟರ್ ಸ್ಪೀಡಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದರೆ ನಿಮ್ಮ ಅಭಿಪ್ರಾಯ ಅಸಂಘಟಿತ ಕಾರ್ಮಿಕರಿದ್ದಾರೆ ಅಂತ ಗುರುತಿಸಿದ್ದಾರೆ. ಅದಕ್ಕೂ ಹೆಚ್ಚಿದ್ರೆ ಸಂತೋಷ, ಮತ್ತೆ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ನೋಂದಣಿಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಯಾವ್ಯಾವ ರೀತಿ ಕಾರ್ಯಕ್ರಮ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಅದರಲ್ಲಿ ಎಲ್ಲ ಥರದ ಗೇಮ್ ಕಾರ್ಮಿಕರಿರ್ಬೋದು ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು ಎಲ್ಲ ವರ್ಗ, ಅದು ಹೇಳೋದು ಹಮಾಲರು, ಟೈಲರ್ಗಳು, ಗೃಹ ಕಾರ್ಮಿಕರು ಮತ್ತು ಬಿಡಿಗಿ, ಉಣ್ಣೆ, ಅಡಕೆ, ಸಿಲ್ಕ್ ರೀಲಿಂಗ್, ಈ ರೀತಿ 94, 101, 101. ಮೊದಲಿದ್ದಷ್ಟು ಮೊದಲು 26ರಿಂದ ಶುರುವಾಗಿ 101 ವರ್ಗದ ಜನರಿಗೆ ಈ ಕಾರ್ಯಕ್ರಮವನ್ನು ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನು 2.5 ವರ್ಷದಲ್ಲಿ ನಿರಂತರವಾಗಿ ಈ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಅನೇಕ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ರಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಸಂತೋಷ್ ಲಾಡ್ ಅವರು ಕೆಲಸ ಮಾಡಿದ್ದಾರೆ. ಅಸಂಘಟಿತ ಕಾರ್ಮಿಕರಿದ್ದಾರೆ ಅಂತ ಗುರುತಿಸಿದ್ದಾರೆ. ಅದಕ್ಕೂ ಹೆಚ್ಚಿದ್ರೆ ಸಂತೋಷ, ಮತ್ತೆ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ. ನೋಂದಣಿಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಯಾವ್ಯಾವ ರೀತಿ ಕಾರ್ಯಕ್ರಮ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಅದರಲ್ಲಿ ಎಲ್ಲ ಥರದ ಗೇಮ್ ಕಾರ್ಮಿಕರಿರ್ಬೋದು ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು ಎಲ್ಲ ವರ್ಗ, ಅದು ಹೇಳೋದು ಹಮಾಲರು, ಟೈಲರ್ಗಳು, ಗೃಹ ಕಾರ್ಮಿಕರು ಮತ್ತು ಬಿಡಿಗಿ, ಉಣ್ಣೆ, ಅಡಕೆ, ಸಿಲ್ಕ್ ರೀಲಿಂಗ್, ಈ ರೀತಿ 94, 101, 101. ಮೊದಲಿದ್ದಷ್ಟು ಮೊದಲು 26ರಿಂದ ಶುರುವಾಗಿ 101 ವರ್ಗದ ಜನರಿಗೆ ಈ ಕಾರ್ಯಕ್ರಮವನ್ನು ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನು 2.5 ವರ್ಷದಲ್ಲಿ ನಿರಂತರವಾಗಿ ಈ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಅನೇಕ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ರಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಸಂತೋಷ್ ಲಾಡ್ ಅವರು ಕೆಲಸ ಮಾಡಿದ್ದಾರೆ.
ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು, ಜನಪ್ರಿಯ ಕಾರ್ಮಿಕ ಸಚಿವರಿಗೆ ಈ ಕಾರ್ಯಕ್ರಮದ ಮುಖೇನ ಗೌರವ ಸಮರ್ಪಣೆ ಆಗ್ತಾ ಇದೆ.
ಹೆಂಗ್ ಬರ್ತಾರೆ ನೋಡು.
ಸರ್, ಆಯ್ತು ಸರ್.
ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ನನ್ನ ಅಣ್ಣನ ಸಮಾನಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಚನ್ನರಾಯ ಸ್ವಾಮಿ ಅಣ್ಣನವರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅವರವರೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲಾ ವರ್ಗದ ಅಸಂಘಟಿತ ಕಾರ್ಮಿಕರು ತಾವೆಲ್ಲ ಏನ್ ಬಂದಿದ್ದೀರಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ತಮಗೆ ಎಲ್ಲರಿಗೆ ಸ್ವಾಗತವನ್ನು ಮಾಡಲಿಕ್ಕೆ ಬಯಸ್ತೇನೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಪ್ರಪ್ರಥಮ ಬಾರಿಗೆ ಅಸಂಘಟಿತ ಕಾರ್ಮಿಕರಿಗೆ ಎಲ್ಲರನ್ನು ಸೇರಿಸಬೇಕು, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಬರಬೇಕು, ಹೇಳ್ಬೇಕು, ಇದನ್ನ ಹೆಚ್ಚಿನ ಮಾಹಿತಿ ತಮಗೆ ಕೊಡಬೇಕು, ಇದು ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕೆಂಬ ಸದುದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಬಂಧುಗಳೇ. ಇವತ್ತು ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಇದು 27ನೇ ಜಿಲ್ಲೆ ನಾವು ಬಂದಿರತಕ್ಕಂಥದ್ದು. ಹಂಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ಕಳೆದ 2.5 ವರ್ಷದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಜಾಸ್ತಿ ಸಮಯ ತಗೊಳ್ಳಕ್ ಹೋಗೋದಿಲ್ಲ. ರವಿ ಅವರು ಹೇಳಿದ್ದಾರೆ, ಸುಮಾರು 6-7 ಬಿಲ್ಗಳನ್ನ ತಂದಿದ್ದೇವೆ. ಗಿಗ್ ಬಿಲ್ ಅಂತಕ್ಕಂಥದನ್ನ ಮೊನ್ನೆ ತಾನೇ ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗಿದೆ, ರೂಲ್ ಕೂಡ ಮಾಡಾಗಿದೆ, ಕಾನೂನು ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಈ ಗಿಗ್ ಎಕಾನಮಿ ಅಂದ್ರೆ ಏನು, ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದ್ರೆ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಈ ಕಂಪನಿಗಳ ಮೇಲೆ ಅವಲಂಬಿತರಿರ್ತಕ್ಕಂಥವ್ರು ಯಾರು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ, ಅವ್ರ ಮುಖಾಂತರ ಬಿಸ್ನೆಸ್ ಅನ್ನ ವ್ಯವಹಾರವನ್ನು ಮಾಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 5ರಿಂದ 6 ಲಕ್ಷವರೆಗೆ ಇರ್ತಕ್ಕಂಥ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೇವೆ. ಯಾಕೆ ಬಿಲ್ ಅನ್ನು ತಂದಿದ್ದೇವೆ ಅಂತಂದ್ರೆ, ಇವತ್ತು ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡತಕ್ಕಂಥ ಒಬ್ಬ ಬಡವ, ಒಬ್ಬ ಯುವಕ ಸುಮಾರು 15ರಿಂದ 16 ತಾಸು ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಅವನು ಜೀವವನ್ನು ಒತ್ತಿಟ್ಟುಕೊಂಡು ಸುಮಾರು ಕೆಜಿಗಟ್ಟಲೆ ಆಕ್ಸಿಜನ್ಗಳನ್ನ ನುಂಗಿ ಅವರಾಗಿರ್ಬೋದು, ಆಟೋ ರಿಕ್ಷಾ ಡ್ರೈವರ್ಗಳಾಗಿರ್ಬೋದು, ಟೂ ವೀಲರ್ ಅಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಮುಂದೆ ಅವರಿಗೆ ಸಾಮಾಜಿಕ ಭದ್ರತೆ ಆಗ್ಬೇಕು. ಅವ್ರ ಈ ಒಂದು ಕಾನೂನನ್ನು ತಂದಿದ್ದೇವೆ. ಇಡೀ ಭಾರತ ದೇಶದಲ್ಲಿ ಇಂಥ ಒಂದು ಕಾನೂನು ಎಲ್ಲಿ ಇಲ್ಲ. ಅದಿದ್ರೆ ಕರ್ನಾಟಕದ ಕ್ಲೀನರ್ಗಳು, ಮೆಕ್ಯಾನಿಕ್ಸ್ಗಳು, ಯಾರು ಮಾಲೀಕರಿದ್ದಾರೆ, ಶೋರೂಮ್ ನಲ್ಲಿ ಯಾರು ಕೆಲಸ ಮಾಡ್ತಾರೆ ಆ ಕಾರ್ಮಿಕರು, ಲಾಜಿಸ್ಟಿಕ್ಸ್ ಕಂಪನಿಗೆ ಯಾರು ಕೆಲಸ ಮಾಡ್ತಾರೆ ಎಲ್ಲರೂ ಮಾಲೀಕರಿದ್ದಾರೆ. ಯಾರಿಗೆ ನನ್ನ ಅಪಘಾತ ಆಗಿ ಅವರಿಗೆ ಮರಣ ಹೊಂದಿದ್ರೆ ಈ ಬಾರಿಗೆ ನಾವು ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ 5 ಲಕ್ಷವರೆಗೆ ಕೊಡ್ತಾ ಇದ್ದೀವಿ. ಮುಂದೆ ಇನ್ನ ಜಾಸ್ತಿನೂ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ಆಟೋ ರಿಕ್ಷಾ ಡ್ರೈವರ್ಗಳಿಗೆ, ಡ್ರೈವರ್ ಮಕ್ಕಳುಗಳಿಗೆ ಅವ್ರಿಗೆ ಓದ್ಲಿಕ್ಕೆ ಹಣ ಸಹಾಯ ಮಾಡ್ಲಿಕ್ಕೆ ಮುಂದೆ ಸಾಧ್ಯತೆ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬರೋ ವರ್ಷ ನಾವು ಈ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು 25 ಲಕ್ಷಕ್ಕೂ ಹೆಚ್ಚು ಜನ ಕರ್ನಾಟಕ ರಾಜ್ಯದಲ್ಲಿ ಹಂತ ಹಂತವಾಗಿ ನಾವು ನೋಂದಣಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ 11 ಲಕ್ಷಕ್ಕೂ ಚಿಲ್ಲರ, ಎಷ್ಟು? 11 ಲಕ್ಷಕ್ಕೂ ಹೆಚ್ಚು ಜನರು ಈ ಒಂದು ರಾಜ್ಯದಲ್ಲಿ ಜಿಲ್ಲೆವಾರು ನಮಗೆ ಇವತ್ತು ರಿಜಿಸ್ಟರ್ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ SP ಅವರಿಗೆ ಮಾತನಾಡ್ತಿದ್ದಾರೆ ಚಲವಣ್ಣವರು. ಇವತ್ತು ವರ್ಷದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ಇಲ್ಲಿ ಆಕ್ಸಿಡೆಂಟ್ ನಲ್ಲಿ ಜೀವ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಇಡೀ ದೇಶವನ್ನು ತಾವು ನೋಡ್ತಾ ಇದ್ರೆ ಸುಮಾರು ತಾಸಿಗೆ 20 ಜನ ಜೀವ ಕಳ್ಕೊಳ್ತಾ ಇದ್ದಾರೆ. ವರ್ಷದಲ್ಲಿ 4,70,000 ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಒಂದು ವರ್ಷಕ್ಕೆ 1,70,000 ಜನ ಈ ಆಕ್ಸಿಡೆಂಟ್ ಮುಖಾಂತರ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. This is denting 3% of GDP. ಅದಕ್ಕೆ ನಮ್ಮ ಮುಂದೆ ಇಲಾಖೆಯಿಂದ ದುಡ್ಡು ಸಿಗುತ್ತೆ. SP ಅವರು, DC ಅವರು ಮುಂಜಾಗ್ರತೆಯನ್ನು ವಹಿಸಬೇಕು. ನೀವು ಇಲ್ಲಿ ಯುವಕರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಳೋಕೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ, ಚಳವನವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಯ ಶಾಸಕರನ್ನ ತಗೊಂಡು ಇದು ಯಾವುದೇ ಒಂದು ಪ್ರೋಗ್ರಾಮ್ಗಳನ್ನ ಕಾಟಾಚಾರಕ್ಕೆ ಆಗ್ಬಾರ್ದು. ಎವ್ರಿ ಮಂತ್ ಆಗಿ ನಾವು ಕಂಪಲ್ಸರಿ ಗ್ರಾಚ್ಯುಟಿ ಅಂತ ಮಾಡಿದ್ವಿ ಚಲವನವರೇ. ಕಂಪಲ್ಸರಿ ಗ್ರಾಚ್ಯುಟಿ ಅಂತಂದ್ರೆ ಯಾವ ಫ್ಯಾಕ್ಟರಿ ಇದೆ, ಯಾರು ಮಾಲೀಕರಿದ್ದಾರೆ, ಅವ್ರು ಏನ್ ಮಾಡ್ಬೇಕು, ಯಾರು ಅವ್ರಿಗೆ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಗ್ರಾಚ್ಯುಟಿನ ಇನ್ಶೂರೆನ್ಸ್ ಆಗಿ ಪ್ರೀಮಿಯಂ ಆಗಿ ತಗೊಂಡ್ಬಿಡ್ಬೇಕು, ತುಂಬಿಡ್ಬೇಕು. ಅವ್ನು ಗ್ರಾಚ್ಯುಟಿ ಇನ್ಶೂರೆನ್ಸ್ ನ ತುಂಬಿದ್ರೆ ಮಾಲೀಕರಿಗೆ ವರ್ಗಕ್ಕೆ ಬಂದಿದೆ. ನೆಕ್ಸ್ಟ್ ವೀಕ್ ಯಾವ ರೀತಿ ಬರುತ್ತೆ, ತಮ್ಮದು ಸಹಕಾರ ಕೊಡಬೇಕು. ಈ ಸೊಸೈಟಿ ಮಾಡೋದ್ರಿಂದ ಈ 33 ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ನೌಕರರು, ಇನ್ಮೇಲೆ ಯಾವ ಏಜೆನ್ಸಿ ಇರೋದಿಲ್ಲ. DC ಅವರ ನೇತೃತ್ವದಲ್ಲಿ ಸೊಸೈಟಿ ಆಗುತ್ತೆ. ಎಲ್ಲ ಹೊರಗುತ್ತಿಗೆ ನೌಕರರು 33 ಇಲಾಖೆಯವರು ಈ ಸೊಸೈಟಿಯಲ್ಲಿ ಬರ್ತಾರೆ. ಇನ್ನು ಮುಂದುಗಡೆ ESI ಆಗಿರ್ಲಿ, PF ಆಗಿರ್ಲಿ, ಗ್ರಾಚ್ಯುಟಿ ಆಗಿರ್ಲಿ, ಮಿನಿಮಮ್. ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆನೂ ಹೊಡೆದ್ರು ನೀವು. ಅವ ನನಗೆ ಹೊಟ್ಟೆ ಸತ್ತಡೆ ಅವ. ಇವತ್ತು ಶಕ್ತಿ ಕಾರ್ಯಕ್ರಮ 1,000 ಕೋಟಿ ನಾವೇನು ಬಡವರಿಗೆ ಕೊಡ್ತಾ ಇದೀವಿ ವರ್ಷ, ಅದು ಪುನಃ ಮಾರ್ಕೆಟಿಗೆ ವಾಪಸ್ ಬರುತ್ತೆ. ಇದೇನು ಹೋಗಿ ಸೇವಿಂಗ್ ಎಕಾನಮಿ ಆಗೋದಿಲ್ಲ, ಯಾರು ಹೋಗಿ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡೋದಿಲ್ಲ. ಈ ದುಡ್ಡು ಪುನಃ ವಾಪಸ್ ಮಾರ್ಕೆಟಿಗೆ ಬರೋದ್ರಿಂದ ಇವತ್ತು GST ಅಲ್ಲಿ, ಇವತ್ತು GDP ನಲ್ಲಿ, ಇವತ್ತು FDI ನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಕರ್ನಾಟಕ ನಂಬರ್ 1 ಇದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ. ಉದಾಹರಣೆಗೆ ಕೊನೆದು ಹೇಳಿ ಮುಗಿಸ್ತೀನಿ. ಇವತ್ತು ಇಂದಿರಾ ಗಾಂಧಿ ನಾವು ನೆನೆಸ್ಬೇಕು, ಯಾಕಂದ್ರೆ ಅವ್ರು ತಂದಿರ್ತಕ್ಕಂಥ ಪೆನ್ಷನ್ಗಳು, widow pension, old age pension ದುಡ್ಡು ಅದಕ್ಕೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ? ಕೆರೆ ನೀರು ಎಲ್ಲಿಗೆ ಚೆಲ್ಬೇಕು? ನಾವು ನಿಮಗೆ 3 ಲಕ್ಷ ಕೋಟಿ ಕೊಟ್ರೆ ಈ ದೇಶದಲ್ಲಿ ಅದಾನಿಯವರ ಆದಾಯ 2016ನೇ ಇಸ್ವಿಯಲ್ಲಿ ಕೇವಲ 74,000 ಕೋಟಿ ಇತ್ತು. ಇವತ್ತು ಪುಣ್ಯಾತ್ಮದ 16 ಲಕ್ಷ ಕೋಟಿ ಇದೆ. ಎಷ್ಟಿದೆ? ಎಷ್ಟು? 16 ಲಕ್ಷ ಕೋಟಿ ಅದಾನಿ ಮೋದಿ ಸಾಹೇಬರು ಕೊಡ್ತಾ ಇದ್ದಾರೆ. ನಾವಿಲ್ಲಿ ಬಡವರಿಗೆ 3 ಲಕ್ಷ ಕೋಟಿ ಕೊಡ್ತಾ ಇದ್ದೀವಿ. ಅದಕ್ಕೆ ಚಲವಣ್ಣವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ನೀವು ಪ್ರಜ್ಞಾವಂತ ಮತದಾರರು. ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥ ಅವ್ರಿಗೆ ಮಾತ್ರ ಲಾಭ ಆಗಿದೆ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿಯನ್ನ, ಐಕ್ಯತೆನ ನೀವೆಲ್ಲ ಕಾಪಾಡಿಕೊಂಡು ಬರ್ತಾ ತಮ್ಮಲ್ಲಿ ಕಳಕಳಿ ಮನವಿ ಕೂಡ ಮಾಡ್ಕೊಳ್ತೀನಿ. ರೈತರ ಪರವಾಗಿ ಬಹಳಷ್ಟು ನಾವು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ನಮ್ಮ ಇಲಾಖೆಯವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಎಲ್ಲರ ಡಾಟಾ ಎಂಟ್ರಿ ಆಪರೇಟರ್ ಹಿಡಿದು ಎಲ್ಲಾ ವರ್ಗದ ಆಫೀಸರ್ಸ್ಗಳು, ನಮ್ಮ ಲೇಬರ್ ಆಫೀಸರ್ಸ್, ನಮ್ಮ labour commissioners, assistant labour commissioners, ಅದ್ರ ಜೊತೆಗೆ ಎಲ್ಲಾ ಟ್ರೇಡ್ ಯೂನಿಯನ್ ಅವರು, ನಿಮ್ಮೆಲ್ಲರ ಸಹಕಾರದಿಂದ, ಜಿಲ್ಲಾಡಳಿತದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ನಮ್ಮ ಮುಂದೆ ದಯಮಾಡಿ ಈ ದೇಶದಲ್ಲಿ ಏನು ಕಾರ್ಯಕ್ರಮ ಯಾರು ಕಾನೂನುಗಳನ್ನ ಮಾಡ್ತಾರೆ, ಯಾರು ಬಡವರ ಪರವಾಗಿ ಕಾರ್ಯಕ್ರಮಗಳನ್ನ ತರ್ತಾರೆ, ಅದನ್ನ ಹತ್ರದಿಂದ ಗಮನಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮುಗಿದೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಸರ್ಕಾರದ ಗ್ಯಾರಂಟಿ ಯೋಜನೆಗಳು ವಿತರಕರಾಗಿರ್ತಕ್ಕಂಥ ವೆಂಕಟೇಶ್ ಪಿ, ದಿನಪತ್ರಿಕೆ ವಿತರಕರಾಗಿರ್ತಕ್ಕಂಥ ಸಿದ್ದೇಶ್ ಎಸ್, ಚಾಲಕರಾಗಿರ್ತಕ್ಕಂಥ ಟಿ ಶ್ರೀನಿವಾಸ್, ಈ 5 ಜನ ನಮ್ಮೊಟ್ಟಿಗೆ ಸ್ಮಾರ್ಟ್ ಕಾರ್ಡ್.
ಆಯ್ತು, ನೆಕ್ಸ್ಟ್.
ಮುಂದಿನದಾಗಿ ನಮ್ಮೊಂದಿಗೆ
ಹೋಗಿ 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 ಹೋಗಿ. ಸೌಮ್ಯ ಬಾಂಗ್. ಬೋಲೋ ಭಾರತ್ ಮಾತಾ ಕಿ. ಆಟೋ ಚಾಲಕರಿಗೆ, ಆಟೋ ಚಾಲಕರಿಗೆ, ಪಾಂಡವಪುರ ತಾಲೂಕು ಆಟೋ ಚಾಲಕರಿಗೆ, ಪಾಂಡವಪುರ ತಾಲೂಕು ಪತ್ರಕರ್ತರಿಗೆ, ಪಾಂಡವಪುರ ತಾಲೂಕು ಪತ್ರಕರ್ತರಿಗೆ, ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ, ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ, ಆಟೋ ಮಾಲೀಕರು ಮತ್ತು ಚಾಲಕರ ಸಂಘಕ್ಕೆ, ಅಸಂಘಟಿತ ಕೂಲಿ ಕಾರ್ಮಿಕರ ಸಂಘಕ್ಕೆ, ಅಸಂಘಟಿತ ಕೂಲಿ ಕಾರ್ಮಿಕರ.
ಸಂಘಕ್ಕೆ. ಇವತ್ತು ನಾವು ಪಾಂಡವಪುರ ತಾಲೂಕಿನಿಂದ ಆಟೋ ಚಾಲಕರು ಮತ್ತು ಮಾಲೀಕರು ಹಾಗೂ ಶ್ರಮಿಕ ಛಾಯಾಗ್ರಾಹಕರು ನಾವು ಮಂಡ್ಯ ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇರುವಂತ ಕಾರ್ಮಿಕರ ಅಸಂಘಟಿತ ಕೂಲಿ ಕಾರ್ಮಿಕರ ಕಾರ್ಡನ್ನ ಪಡ್ಕೊಳ್ಳೋಕೆ ಬಂದಿದ್ದೇವೆ. ಆ ಕಾರ್ಡನ್ನ ಪಡ್ಕೊಳ್ಳೋದ್ರ ಜೊತೆಗೆ ಆ ಕಾರ್ಡ್ಗೆ ಏನೇನು ಸವಲತ್ತುಗಳು ಸಿಗ್ತದೆ ಅದ್ರದ್ದು ಮಾಹಿತಿಗಳನ್ನ ಪಡ್ಕೋತಾ ಇದ್ದೀವಿ. ಅದನ್ನ ಪಡ್ಕೊಂಡು ಕೂಲಿ ಕಾರ್ಮಿಕರಿಗೆ ಏನೇನು ಸವಲತ್ತು ಬರ್ತದೆ ಅದನ್ನ ತಿಳಿಸಿ ಸರ್ಕಾರ ಕೊಡುವಂತಹ ಸವಲತ್ತುಗಳನ್ನ ಪಡ್ಕೊಳ್ಳುವಂತಹ ಕೆಲಸವನ್ನ ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತಾ ಈ ಒಂದು ಸಂದರ್ಭದಲ್ಲಿ ಆಟೋ ಮಾಲೀಕರು ಬಂದಿದ್ದಾರೆ, ಆಟೋ ಡ್ರೈವರ್ಗಳು ಬಂದಿದ್ದಾರೆ, ಅವರು ಕೂಡ ಒಂದೆರಡು ಮಾತಾಡ್ಬೇಕು ಅಂತ ಅವ್ರನ್ನೂ ಕೂಡ ಕೇಳ್ಕೊತಾ ಇದ್ದೇನೆ.
ನಮಸ್ಕಾರ ಬಂಧುಗಳೇ, ಇವತ್ತು ಪಾಂಡವಪುರ ತಾಲೂಕಿನ ಆಟೋ ಚಾಲಕರು ಮತ್ತು ಮಾಲೀಕರು ಎಲ್ಲರೂ ಸಹ ಅಂಬೇಡ್ಕರ್ ಭವನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ಅಂದ್ರೆ ಇವತ್ತು ಏನು ಕಾರ್ಮಿಕರ ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದಾರೆ ಆಟೋ ಚಾಲಕರಿಗೆ, ಅದು ಪ್ರಾಮಾಣಿಕವಾಗಿ ಜನರಿಗೆ ತಲುಪುವಂತ ಕೆಲಸವನ್ನ ಈ ಸರ್ಕಾರದಲ್ಲಿ ಮಾಡಬೇಕು. ಯಾಕೆಂದ್ರೆ ಇವತ್ತು ಕಾರ್ಡ್ ಮಾತ್ರ ಕೊಡಿಕೆ ಅಂಬೇಡ್ಕರ್ ಭವನಕ್ಕೆ ಕಾರ್ಯಕ್ರಮಕ್ಕೆ ಮಾತ್ರ ಕರೆದಿರ್ತಕ್ಕಂಥದ್ದು, ಕಾರ್ಡ್ ಇಸ್ಕೋಗಿ ಮನೇಲಿ ಮಡಿಕಿರುವಂಥದ್ದು ಆಗ್ಬಾರ್ದು, ಅದು ಬಳಕೆ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಆಟೋ ಚಾಲಕರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಉದ್ಯೋಗ ಯಾವುದೇ ಕಟ್ಟಡ ಕಟ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಉದ್ಯೋಗಕ್ಕೆ ಬಳಸುವಂತ ರೀತಿಯಲ್ಲಿ ಅನುಕೂಲತೆ ಆಗ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ ಬಂಧುಗಳೇ. ಆ ರೀತಿ ನಡ್ಕೋಬೇಕು, ಈ ಸರ್ಕಾರ ಸವಲತ್ತು ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ ಬಂಧುಗಳೇ.
ಸರಿ ಅಣ್ಣ, ಬಂದು ಫೋನ್ ಮಾಡಿ.